ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಈ ರಾಜಕಾರಣಿಗಳ ಬಗ್ಗೆ ಅಸಹ್ಯ ಹುಟ್ಟೋದು ಯಾಕಪ್ಪ ಅಂದರೆ, ಅವರು 6 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದು ಪಕ್ಷ ಚೇಂಜ್ ಮಾಡೋದಕ್ಕೆ. ಈ ನಿಮಗೆ ಗೊತ್ತೇ ಇರ್ಬೋದು ರಾಜಕಾರಣಿಗಳು ಯಾವ್ಯಾವ ಥರ ಎಷ್ಟೆಷ್ಟು ಬೇಗ ಪಕ್ಷ ಚೇಂಜ್ ಮಾಡ್ತಾರೆ ಅಂತ. ಅದೇ ಥರ ಒಂದು ಸಾಲಿಗೆ ಸೇರಿದ್ದು ಈಗ jagadish shettar. Jagadish Shettar ಅವರು BJPಯಿಂದ ಕಾಂಗ್ರೆಸ್ಸಿಗೆ ಬಂದರು, ಮತ್ತೆ BJPಗೆ ಹೋದ್ರು. ಇದು ಏನ್ರಿ ಇದು ಸ್ವಾಮಿ? ಜನಗಳು ನೋಡ್ರಿ, ಇಲ್ಲಿ ಚಿಕ್ಕ ಮಕ್ಕಳು ಇರ್ತಾವಲ್ಲ, 5 ವರ್ಷದ ಮಕ್ಕಳು, 6 ವರ್ಷದ ಮಕ್ಕಳು, ಬೆಳಿಗ್ಗೆ ಜಗಳ ಆಡ್ತವೆ, ಮಧ್ಯಾಹ್ನ ಒಂದಾಗ್ತವೆ, ಆ ಥರ ಆಗಿಬಿಡ್ತಲ್ಲ ರೀ ರಾಜಕಾರಣಿಗಳು ಬಾಳು. ಇವರು BJPಯಲ್ಲಿದ್ದರು jagadish shettar ಅವರು. BJPಯಲ್ಲಿ ಟಿಕೆಟ್ ಕೊಡಲಿಲ್ಲ ಅಂತ ಹೇಳಿ ಕಾಂಗ್ರೆಸ್ಸಿಗೆ ಬಂದರು. ಹಂಗಂತ ಹೇಳ್ಬಿಟ್ಟು BJP ಇವರಿಗೆಲ್ಲ ಅನ್ಯಾಯ ಮಾಡಿದ್ರಾ? ನಿಜಕ್ಕೂ ಅನ್ಯಾಯ ಮಾಡಿರಲಿಲ್ಲ. jagadish shettar ಅವ್ರಿಗೆ ಆಗಿರ್ಬೋದು 75 ವರ್ಷ ವಯಸ್ಸಾಗಿರ್ಬೋದು. BJPಯಲ್ಲಿ ಕೆಲವೊಂದೆರಡು ಮಾನದಂಡಗಳಿವೆ, 75 ವರ್ಷದ ಮೇಲೆ ಟಿಕೆಟ್ ಕೊಡಬಾರ್ದು ಅಂತ ಏನೋ ಕೆಲವೊಂದೆರಡು ಮಾನದಂಡಗಳು ಇರೋದ್ರಿಂದ jagadish shettar ಅವರಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಿರಾಕರಿಸಿದರು. ಇಷ್ಟು ವರ್ಷ ಅಧಿಕಾರ ಅನುಭವಿಸಿದಂತಹ ಪಕ್ಷಕ್ಕೆ ಅಷ್ಟಾದರೂ ಋಣಿಯಾಗಿರ್ಬೋದಿತ್ತಲ್ಲ jagadish shettar. ನನಗೆ ಟಿಕೆಟ್ ಕೊಡಲಿಲ್ಲ BJPಯವರು ಅನ್ನೋ ಒಂದೇ ಕಾರಣಕ್ಕೆ ಕಾಂಗ್ರೆಸ್ಗೆ ಬಂದರು. BJP ಇವ್ರಿಗೆ ಏನೇನು ಕೊಟ್ಟಿತ್ತು ಗೊತ್ತಾ? ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿತ್ತು. ಇರ್ಬೋದು 9 ತಿಂಗಳು 10 ತಿಂಗಳು ಇರ್ಬೋದು ಮುಖ್ಯಮಂತ್ರಿ, ಆದರೂ ಕೂಡ ಮುಖ್ಯಮಂತ್ರಿ ಅನ್ನೋದೊಂದು ದೊಡ್ಡ ಹುದ್ದೆ, ಅಂತಹ ಹುದ್ದೆಯನ್ನು ಕೊಟ್ಟಿತ್ತು. ಸಭಾಧ್ಯಕ್ಷರ ಸ್ಥಾನದಲ್ಲಿ ಕೂರಿಸಿದ್ರು BJPಯವರು jagadish shettarಗೆ. ಅನೇಕ ಸಚಿವರನ್ನಾಗಿ ಮಾಡಿದರು, ತುಂಬ ಮಿನಿಸ್ಟ್ರುಗಳು ಪೋಸ್ಟ್ನು ತುಂಬ ಕೊಟ್ಟಿದ್ರು ಇವರಿಗೆ. ಇವರು ರಾಜಕೀಯಕ್ಕೆ ಬಂದಿಂದ BJPಯಲ್ಲಿ ತುಂಬ ಅಧಿಕಾರವನ್ನು ಅನುಭವಿಸಿದ್ದಾರೆ. ಆದರೂ ಕೂಡ BJPಯ ಈ ಒಂದು ನಿಯಮಾವಳಿಗೆ ಅವರು ಕಟ್ಟು ಬಿದ್ದು ಇರಲಿಕ್ಕಾಗಲಿಲ್ಲ. ನನಗೆ ಟಿಕೆಟ್ ಕೊಡಲಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಕಾಂಗ್ರೆಸ್ಸಿಗೆ ಬಂದರು. ಕಾಂಗ್ರೆಸ್ಸರು ಇವರನ್ನ ಅಂದರೆ ಏನಂತಾರೆ, ಅದ್ಧೂರಿ ಸ್ವಾಗತದಿಂದ welcome ಮಾಡಿದ್ರು, ಇವರಿಗೆ ಸ್ವಾಗತ ಕೋರಿದ್ರು ಅದ್ಧೂರಿಯಾಗಿ. BJPಯ ಒಬ್ಬ ಟಾಪ್ ಲೀಡರ್ ನಮ್ಮ ಕಾಂಗ್ರೆಸ್ಗೆ ಬರ್ತಾ ಇದ್ದಾರಲ್ಲ ಅನ್ನೋ ಒಂದು ಖುಷಿಯಿಂದ ಅವರು ಕೂಡ ಅವರಿಗೆ ಟಿಕೆಟನ್ನು ಕೊಟ್ಟರು ಹುಬ್ಳಿ ಧಾರವಾಡ ಸೆಂಟ್ರಲ್ ಒಂದು ಕ್ಷೇತ್ರದಿಂದ.
ಆದರೆ ಕಾಂಗ್ರೆಸ್ಸಿಗೆ ಬಂದಿದ್ರು, ಕಾಂಗ್ರೆಸ್ಸಿಂದ ಸೋತು ಬಿಟ್ಟರು ಮಹೇಶ್ ತೆಂಗಿನಕಾಯಿ ವಿರುದ್ಧ ಸುಮಾರು 30,000ಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ. ಅಲ್ಲ ರೀ, BJPಯಿಂದ ಕಾಂಗ್ರೆಸ್ಸಿಗೆ ಬಂದವರು ನೀವು ಅಷ್ಟು ಸಾವಿರ ಓಟಿಂದ ಸೋಲ್ತೀರಾ ಅಂದರೆ ಏನ್ರಿ ಕಾರಣ? ಜನಗಳಿಗೆ ನಿಮ್ಮ ಮೇಲೆ ಎಷ್ಟು ಬೇಜಾರಾಗಿದೆ ನೋಡಿ. ನೀವು BJPನಲ್ಲೇ ಇದ್ದು ಸಾಧನೆ ಮಾಡ್ಬೋದಿತ್ತು. ಈಗ ಲೋಕಸಭೆ ಟಿಕೆಟ್ ಏನೋ ಒಂದು ಕೇಳ್ಬೋದಿತ್ತು. ನೀವು ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ ಟಿಕೆಟ್ ತಗೊಂಡು 30-32 ಸಾವಿರ ಓಟಿಂದ ಸೋಲ್ತೀರಾ ಅಂದರೆ ಜನ ನಿಮ್ಮನ್ನು ಯಾವ ಪ್ರಮಾಣದಲ್ಲಿ ತಿರಸ್ಕರಿಸಿದ್ರು ಅನ್ನೋದನ್ನು ತಿಳ್ಕೊಳ್ಳಿ ಅಲ್ವಾ? ಮಹೇಶ್ ತೆಂಗಿನಕಾಯಿ ಅವ್ರನ್ನ ಗೆಲ್ಲಿಸ್ಕೊಟ್ರು, ಹೋಗ್ಲಿ. ಕಾಂಗ್ರೆಸ್ಸಿಂದ ಸೋತ್ರಿ, ಕಾಂಗ್ರೆಸ್ಸರೇನಾರ ಬೇಜಾರು ಮಾಡ್ಕೊಂಡಿದ್ರಾ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಬಿಡಿ, ಕಾಂಗ್ರೆಸ್ ಏನು ನಿಮ್ಮ ಮೇಲೆ ಬೇಜಾರು ಮಾಡ್ಕೊಂಡಿಲ್ಲ, ನೀವು ಏನು ಕಾಂಗ್ರೆಸ್ ಮೇಲೆ ಬೇಜಾರು ಮಾಡ್ಕೊಂಡಿದ್ದಿಲ್ಲ. ಮತ್ತು ಕಾಂಗ್ರೆಸ್ಸು ನೀವು ಸೋತ ಒಂದು ತಿಂಗಳು 2 ತಿಂಗಳಿಗೇನೆ ನಿಮಗೆ ಯಾವ್ಯಾವ ಸ್ಥಾನಮಾನ ಕೊಟ್ಟು ಗೌರವ ಕೊಡಬೇಕೋ ಅದೆಲ್ಲ ಕೂಡ ಕೊಟ್ಟಿತ್ತು, MLC ಎಲ್ಲ ಮಾಡಿದ್ರು. ಹೀಗಿರುವಾಗ ನೀವು ಮತ್ತೆ BJPಯವರು ಕರೆದ್ರು ಅಂತ ಹೇಳಿಬಿಟ್ಟು ಹೋಗೋದು ಅದು ಎಷ್ಟು ಮಾತ್ರ ಸರಿ ಅಂತ ನನಗೆ ಗೊತ್ತಿಲ್ಲ. ರಾಜಕಾರಣದಲ್ಲಿ ಇದೆಲ್ಲ ಸಾಮಾನ್ಯ ಕಣ್ರಿ, ಅಲ್ಲೋಗ್ಬೋದು ಇಲ್ಲೋಗ್ಬೋದು ಅಂತ ಎಲ್ಲ ಹೇಳ್ತಾರೆ, ಸಾಮಾನ್ಯ ಇರ್ಬೋದು. ಅಲ್ಲ ಕಣ್ರಿ, ನೀವು ರಾಜಕಾರಣಿಗಳಿಗೆ ಒಂದು ಪ್ರಶ್ನೆ ಮಾಡ್ತೀನಿ, BJPಯಿಂದ ಕಾಂಗ್ರೆಸ್ಗೆ ಹೋಗ್ತೀರಾ, ಕಾಂಗ್ರೆಸ್ಸಿಂದ BJPಗೆ ಹೋಗ್ತೀರಾ? BJPಯ ತತ್ವ ಸಿದ್ಧಾಂತಗಳೇ ಬೇರೆ ಇದ್ದಾವೆ, ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳೇ ಬೇರೆ ಇದ್ದಾವೆ. ಆಲ್ಮೋಸ್ಟ್ BJP ಹಿಂದುತ್ವದ ಆಧಾರದ ಮೇಲಿದೆ, ಬಲಪಂಥೀಯ ಆಧಾರದ ಮೇಲೆ ಇದೆ, ಬಲಪಂಥೀಯ ಅಜೆಂಡಾಗಳನ್ನ ತನ್ನದಾಗಿಸಿಕೊಂಡಿದೆ. ನಾವು ಅದರ ಪ್ರಕಾರವಾಗಿ ಕೆಲಸ ಮಾಡ್ತೀವಿ, ಬಲಪಂಥೀಯ ಸಿದ್ಧಾಂತಕ್ಕೆ ನಾವು ಕಟ್ಟು ಬಿದ್ದಿದ್ದೀವಿ ಅಂತ ಹೇಳ್ಕೊಳ್ತಾರೆ. BJP ಆಗಿ ಹೇಳ್ಕೊಳ್ತಿದೆ ಅಂದರೆ BJPಲಿರೋರೆಲ್ಲ ಹಂಗೆ ಇರಬೇಕು, ಪಕ್ಷಕ್ಕೆ ಋಣಿಯಾಗಿರೋದಾದರೆ. ಹಿಂದುತ್ವವನ್ನು ಹೊಗಳ್ತಾ ಇರ್ತೀರಿ, ಹಿಂಗೆಲ್ಲ ಮಾಡ್ತಾ ಇರ್ತೀರಿ. ನೀವು ಕಾಂಗ್ರೆಸ್ಸು ಅದಕ್ಕೆ ತುಂಬ ವಿರುದ್ಧವಾಗಿದೆ. ನೀವು ಸಿದ್ಧಾಂತ ಕೂಡ ಚೇಂಜ್ ಮಾಡ್ಕೊಂಡ್ಬಿಡ್ತೀರಾ ಬಂದಿದ್ದ ತಕ್ಷಣ. ಕಾಂಗ್ರೆಸ್ ತುಂಬ ಕಡೆ ಎಷ್ಟೋ ಕಡೆ ಹಿಂದುತ್ವಕ್ಕೆ ವಿರುದ್ಧವಾಗಿದ್ದೀವಿ ಅಂತ ತುಂಬ ಸಲ ಹೇಳ್ಕೊಂಡಿದ್ದಾರೆ, ಸಿದ್ದರಾಮಯ್ಯನವರೇ ಹೇಳ್ಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ ನೀವು ಕೂಡ ಆಪೋಸ್ ಆಗಿಬಿಡ್ತೀರಾ ರಾಜಕಾರಣಿಗಳು? ಅದು ಗೊತ್ತಿಲ್ಲ. ನಿಮ್ಮಗಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರಲ್ಲ ಸಾಮಾನ್ಯ ಜನರು, ಅವರು ಮೂರ್ಖರು ನಿಜಕ್ಕೂ.
ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ರಾಜಕಾರಣಿಗಳು ಯಾವ ಸಿದ್ಧಾಂತನಾರಾಗಲಿ ನಮ್ಗೆ ಅಧಿಕಾರ ಬೇಕು, ನಾನು ಗೆಲ್ಲಬೇಕು, MLA ಆಗಬೇಕು ಅಷ್ಟೇ ಅನ್ನೋ ಒಂದು ರೇಂಜಲ್ಲಿ ಇರ್ತಾರೆ. ಅವರು ಕೂಡ ನಾನು ಯಾವ ಜಾತಿ ಪರವಾಗಿದ್ದರೆ ಆ ಜಾತಿಯವ್ರು ಜಾಸ್ತಿ ಇದ್ದಾರೆ, ಅವ್ರಿಗೆ ಓಟ್ ಆಗುತ್ತೆ, ಅದನ್ನು ಕೂಡ ಥಿಂಕ್ ಮಾಡ್ತಿರಲ್ಲ ನೀವು. ಅದು ಏನು ಅದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. Jagadish Shettar, ತಾವುಗಳು ಕಾಂಗ್ರೆಸ್ಸಿಂದ ಮತ್ತೆ BJPಗೆ ಹೋಗಿದ್ದು ನಿಮಗೆ ಸರಿನೋ ಏನೋ ನನಗೆ ಗೊತ್ತಿಲ್ಲ. ಇನ್ನೊಂದು ಮಾತನ್ನು ನಿಮ್ಮನ್ನು ಕೇಳೋಕ್ಕೆ ಬಯಸ್ತೀನಿ, ಮತ್ತೆ BJPಯಿಂದ ಕಾಂಗ್ರೆಸ್ಗೆ ಯಾವಾಗ ಬರ್ತೀರಿ? ಅದೇನೋಪ್ಪ ಅದು ನಿಮಗೆ ಬಿಟ್ಟಂಥ ವಿಚಾರ. ಇರಲಿ, ನೀವು ತುಂಬ ಹಿರಿಯ ರಾಜಕಾರಣಿಗಳು, ನಿಮ್ಮನ್ನು ಜಾಸ್ತಿ ಪ್ರಶ್ನೆ ಮಾಡೋಕ್ಕೆ ಆಗುತ್ತೆ, ಮಾಡ್ಬೋದು, ಆದರೆ ನಾನು ಮಾಡಲಿಕ್ಕೆ ಹೋಗಲ್ಲ. ಯಾಕೆ ಈ ಪಕ್ಷಾಂತರ ಅನ್ನೋದೇ ನಮಗೆ ಇಷ್ಟು ಸಡನ್ ಸಡನ್ನಾಗಿ ಪಕ್ಷಾಂತರ? ಮತ್ತು ಲಕ್ಷ್ಮಣ ಸವದಿಯವರು ಕೂಡ ಪಕ್ಷಾಂತರ ಆಗ್ತಾರೆ, ಮತ್ತೆ BJPಗೆ ಹೋಗ್ತಾರೆ ಅಂತಾರೆ. ಆದರೆ ಅವ್ರು ಹೇಳ್ತಿದ್ದಾರೆ ನಾನು ಹೋಗಲ್ಲ ಅಂತ. ಲಕ್ಷ್ಮಣ ಸವದಿಯವರೇ, ನೀವು BJPಯಿಂದ ಬಂದಿದ್ದೀರಿ ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಲ್ಲೇ ಇದ್ಬಿಡಿ. ಮತ್ತೆ BJPಗೆ ಹೋದರೆ ನಿಮಗೆ ಜನಗಳು 5 ಪೈಸದ್ದು ಕೂಡ ಗೌರವ ಕೊಡೋದಿಲ್ಲ. ಏನು ಇವರು ಹಂಗೇನಾ ಅಂತ ತಿಳ್ಕೊಂಡ್ಬಿಡ್ತಾರೆ. ಆಲ್ರೆಡಿ ಲಕ್ಷ್ಮಣ ಸವದಿ ಹೇಳಿದ್ದಾರೆ, ನಾನು ಮತ್ತೆ BJPಗೆ ಹೋಗೋದಿಲ್ಲ, ಕಾಂಗ್ರೆಸ್ಸಲ್ಲೇ ಇರ್ತೀನಿ ಅಂತ. ಅದೇ ಥರ ಇದ್ದರೆ ನೋ ಪ್ರಾಬ್ಲಮ್, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಇದೇ ರೀತಿ ಪಕ್ಷ ಬದಲಾಯಿಸಿದವ್ರನ್ನ ನೋಡೋಕೆ ಹೋಗೋದಾದರೆ MTB Nagaraju ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳ್ತಿದ್ದಂಥ ಮಾತುಗಳು ಏನು? MTB Nagaraju ನನ್ನ ಎದೆ ಬಗದ್ರೆ ಸಿದ್ದರಾಮಯ್ಯ ಕಾಣ್ತಾರೆ, ಅಲ್ಲಿದ್ದಾರೆ ಸಿದ್ದರಾಮಯ್ಯ ಅಂತಿದ್ರು. ಆದರೆ ಅಂಥವರೇ ಪಕ್ಷ ಬಿಟ್ಟು ಬಿಟ್ಟು ಬೇರೆ ಪಕ್ಷಕ್ಕೆ ಹೋದರು, BJPಗೆ ಹೋದರು. ಮತ್ತು ಸುಧಾಕರ್ ಅವರು ಕೂಡ BJPಗೆ ಹೋದರು. ಲಕ್ಷ್ಮಣ ಸವದಿ, Jagadish Shettar ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸಿಗೆ ಬರೋದೇ ಇಲ್ಲ ಅಂತಿದ್ರು, ಅವರು ಕಾಂಗ್ರೆಸ್ಸಿಗೆ ಬಂದರು. ಹಿಂಗೆ ರಾಜಕಾರಣಿಗಳೆಲ್ಲ ನಮ್ಮನ್ನು ಬಕ್ರಾ ಮಾಡ್ತಿದ್ದಾರೆ ಸ್ನೇಹಿತರೆ. ರಾಜಕಾರಣಿಗಳು ಮಾತು ನಂಬಿ ನಾವುಗಳು ನಮ್ಮ ನಮ್ಮ ಸ್ನೇಹವನ್ನು ಕಳ್ಕೋಬಾರ್ದು. ಅಕ್ಕಪಕ್ಕದ ಮನೆಯವ್ರ ಹತ್ರ ವೈರತ್ವ ಕಟ್ಕೊಳ್ಳೋದು ಇದೆಲ್ಲ ಮಾಡಬಾರ್ದು ಸ್ನೇಹಿತರೆ. ಯಾಕಪ್ಪ ಅಂದರೆ ರಾಜಕಾರಣಿಗಳು ಬರೀ ರಾಜಕೀಯವಾಗಿ ಯೂಸ್ ಆಗಂಗಿದ್ರೆ ಏನಾರ ಒಂದು ಹೇಳಿಕೆ ಕೊಟ್ಬಿಟ್ಟು ಸುಮ್ಮನಾಗ್ತಾರೆ. ನಾವು ಇಲ್ಲಿ ಬಡ್ದಾಡಿದ್ರೆ ಅವರೇನು ನಮ್ಮ ಇದಕ್ಕಾಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.